ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಎಲ್ಲರೂ ಭಾಳ ಅದ್ಭುತವಾಗಿ ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕಾರ್ಯಕ್ರಮ. ಇವತ್ತು ಆ ಬಿಗ್ ಬಾಸ್ ಕಾರ್ಯಕ್ರಮ, ಆ ತುಕಾಲಿ ಕಾರ್ಯಕ್ರಮ ಅನ್ನೋದು ಗೊತ್ತಿದೆ ಎಲ್ಲರಿಗೂ. ಅದು ಒಂದು ಮನರಂಜನೆ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಆ ಬಿಗ್ ಬಾಸ್ ಕಾರ್ಯಕ್ರಮದ ಒಳಗಡೆ ಇರುವ ಸ್ಪರ್ಧೆಗಳ ವಿರುದ್ಧ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ನಾನು ಪೊಲೀಸರಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ಕಂಪ್ಲೇಂಟ್ಗಳನ್ನು ತಗೊಳಕ್ಕೆ ಹೋಗಬೇಡಿ. ಯಾಕಂದ್ರೆ ಅಲ್ಲಿ ಯಾರಿಗೂ ಅನ್ಯಾಯ ಆಗಿಲ್ಲ, ಯಾರಿಗೂ ಮೋಸ ಆಗಿಲ್ಲ. ಅಲ್ಲಿ ಎಲ್ಲರೂ ಆಟ ಆಡ್ತಾ ಇರೋದು ದುಡ್ಡಿಗೋಸ್ಕರ, ಜನಗಳಿಗೋಸ್ಕರ ಅಲ್ಲ, ಈ ರಾಜ್ಯಕ್ಕೋಸ್ಕರ ಅಲ್ಲ, ಈ ದೇಶಕ್ಕೋಸ್ಕರ ಅಲ್ಲ. ಅವರವರ ಸ್ವಾರ್ಥದಿಂದ ಅವರವರ ಮಾನ ಮರ್ಯಾದೆ ಕಳ್ಕೊಳ್ಳೋಕೆ ಅಲ್ಲಿ ಹೋಗಿದ್ದಾರೆ ಅಷ್ಟೇ. ಅದೇನು ನಮ್ಮ ರಾಜ್ಯಕ್ಕೋಸ್ಕರ ಏನು ಅಲ್ಲೇನು ಹೋರಾಟ ಮಾಡೋಕ್ಕೆ ಹೋಗಿಲ್ಲ, ಇಲ್ಲ ನಮ್ಮ ಜನಗಳಿಗೋಸ್ಕರ, ನಮ್ಮ ರೈತರಿಗೋಸ್ಕರ, ನಮ್ಮ ಕೂಲಿ ಕಾರ್ಮಿಕರಿಗೋಸ್ಕರ ಅವ್ರು ಅಲ್ಲೇನು ಹೋರಾಟ ಮಾಡೋಕ್ಕೆ ಹೋಗಿಲ್ಲ. ದಯವಿಟ್ಟು ನಾನು ಆ ರಾಮನಗರ ಜಿಲ್ಲೆಯ ಪೊಲೀಸರಿಗೆ ಮನವಿ ಮಾಡ್ಕೊತಾ ಇದ್ದೀನಿ, ಯಾರೇ ಆದರೂ ಆ ಬಿಗ್ ಬಾಸ್ ಒಳಗಡೆ ಇರ್ತಕ್ಕಂಥ ಏನು ಸ್ಪರ್ಧೆಗಳ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ ಬಂದರೆ ದಯವಿಟ್ಟು ತಗೋಬೇಡಿ ಸರ್. ಯಾಕಂದರೆ ಅಲ್ಲಿ ಯಾರ ಮೇಲೂ ಅನ್ಯಾಯ ಆಗಿಲ್ಲ, ಯಾರ ಮೇಲೆ ದೌರ್ಜನ್ಯ ನಡೆದಿಲ್ಲ ಸರ್. ಬೇಕಾದಷ್ಟು ಹೊರಗಡೆ ಬೇಕಾದಷ್ಟು ವಿಚಾರಗಳಿದ್ದಾವೆ ಸರ್. ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಕೆ ಹೇಳಿ ಸರ್ ಅವ್ರಿಗೆ. ಕಂಪ್ಲೇಂಟ್ ಕೊಡೋಕೆ ಬಂದವ್ರಿಗೆ, ಯಾರ್ಯಾರು ಕಂಪ್ಲೇಂಟ್ ಕೊಡೋಕೆ ಬರ್ತಾವ ಇವಕ್ಕೆ ಮಾಡೋಕ್ಕೆ ಕೆಲಸ ಇರಲ್ಲ ಸರ್. ಏನೇನೇನೇನೂ ಕೆಲಸ ಇಲ್ಲ ಸರ್ ಇವಕ್ಕೆ. ಇದೇ ಥರ ಪ್ರಚಾರ ಬೇಕು ಸರ್, ಬಿಟ್ಟಿ ಪ್ರಚಾರ ಬೇಕು. ಅದಕ್ಕೋಸ್ಕರ ಬಂದು ಈ ಕೆಲಸಕ್ಕೆ ಬರೆದ ಕೆಲವು ಮಾಧ್ಯಮಗಳು ಅವ್ರ ಮುಂದೆ ಹೋಗಿ ಹಿಡಿತಾರೆ. ಇವ್ರು ನಿಜವಾಗ್ಲೂ ಅಲ್ಲೇನು ನಡೆದಿಲ್ಲ, ಯಾರಿಗೂ ಅನ್ಯಾಯ ಆಗಿಲ್ಲ, ಯಾರಿಗೂ ಮೋಸ ಆಗಿಲ್ಲ, ಯಾರಿಗೂ ದೌರ್ಜನ್ಯ ಆಗಿಲ್ಲ ಸರ್. ಅದು ಒಂದು ಕಾರ್ಯಕ್ರಮ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಸರ್. 12ನೇ ಸೀಸನ್ನಿಂದ 12 ವರ್ಷದಿಂದ ನೋಡ್ಕೊಂತ ಬರ್ತಾ ಇದ್ದಾರೆ ಸರ್. ಇಲ್ಲಾಂದರೆ ನಿಲ್ಲಿಸ್ಬಿಡ್ಬೇಕಾಗಿತ್ತಲ್ಲ ಸರ್. ಇವರು ನಿಜವಾಗ್ಲೂ ಕಂಪ್ಲೇಂಟ್ ಕೊಡೋಕೆ ನಿಂತರೆ ಆ ಕಲರ್ಸ್ ಕನ್ನಡ TV ಮೇಲೆ ಕೊಡಲಿ ಸರ್. ಬೇಕಾದ್ರೆ ಇವ್ರಿಗೆ ತಾಕತ್ತು ಅನ್ನೋದಿದ್ದರೆ, ಇವ್ರಿಗೆ ಧಮ್ ಅನ್ನೋದೇನಾರಿದ್ದರೆ ಆ ಕಾರ್ಯಕ್ರಮನ ನಿಲ್ಸಕ್ಕೆ ಹೇಳಿ ಸರ್ ಫಸ್ಟು, ಗೊತ್ತಾಯ್ತಾ? ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ ಕೊಡೋಕೆ ಬಂದವರಿಗೆ ಮಕ್ಕುಗಿದು ಕಳಿಸಿ ಸರ್ ಅಂತಂದೇಳಿ ಈ ರಾಮನಗರ ಜಿಲ್ಲೆ ಪೊಲೀಸರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ತುಂಬ ಅತಿಯಾಗೋಯ್ತು ಸರ್. ಇವತ್ತು ಹೆರಿಗೆ ಹಾಸ್ಪಿಟ್ಲಲ್ಲಿ ಹೆಣ್ಮಕ್ಳಿಗೆ ಅಡ್ಮಿಟ್ ಮಾಡ್ಕೊಳ್ಳೋಕ್ಕೆ ಬೆಡ್ಗಳಿಲ್ಲ ಸರ್. ಮೊನ್ನೆ ಒಂದು ಹೆಣ್ಮಗಳು ಪಾಪ ಸರ್ ಬಾತ್ರೂಮಲ್ಲಿ ಹೋಗಿ ಡೆಲಿವರಿ ಆಗಿ ಮಗು ಬಾತ್ರೂಮಲ್ಲೇ ಸತ್ತೋಗಿದೆ ಸರ್. ಇದ್ರ ಬಗ್ಗೆ ಯಾವನ್ ಸರ್ ತೋರಿಸ್ತಾ ಇದ್ದಾನೆ? ಇವತ್ತು ಸರ್ ಜೈಲಲ್ಲಿ ಅವ್ನು ಯಾವನ ಉಗ್ರಗಾಮಿ ಫೋನಲ್ಲಿ ಎಲ್ಲ ವೀಡಿಯೋ ಕಾಲೆಲ್ಲ ಮಾಡ್ದ ಸರ್. ಅದನ್ನು 2 ದಿನ ತೋರಿಸಿ ಮುಚ್ಚಾಕ್ಬಿಟ್ರು ಸರ್. ಅದೇ ದರ್ಶನ್ ಮಾಡಿದ್ದು ವಾರಗಟ್ಟಲೆ ಹೇಳಿದ್ರು ಸರ್ ಈ ತುಕಾಲಿ ಮಾಧ್ಯಮಗಳು. ಈಗ ಬಿಗ್ ಬಾಸ್ ಕಾರ್ಯಕ್ರಮ ಏನೋ ದೊಡ್ಡದಾಗಿ ನಮ್ಮ ರಾಜ್ಯಕ್ಕೋಸ್ಕರ ಏನೋ ಅಲ್ಲಿ ಯುದ್ಧ ಮಾಡೋಕೆ ಹೋಗೋರೆ, ಇಲ್ಲ ನಮ್ಮ ದೇಶಕ್ಕೋಸ್ಕರ ಏನೋ ಯುದ್ಧ ಮಾಡೋಕೆ ಹೋಗಿದ್ದಾರೆ ಸರ್. ಅವರೆಲ್ಲರೂ ಅವರವ್ರ ಮಾನ ಮರ್ಯಾದೆ ಕಳ್ಕೊಳ್ಳೋಕ್ಕೆ, ಅವರವರ ವ್ಯಕ್ತಿತ್ವವನ್ನು ತೋರಿಸ್ಕೊಳ್ಳೋಕೆ ಹೋಗಿದ್ದಾರೆ ಸರ್. ಕೆಲವರು ಕರೆಕ್ಟಾಗಿ ಆಡ್ತಾ ಇದ್ದಾರೆ, ಕೆಲವರು ನಾಟಕ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ ಸರ್? ನಾಟಕದ ಬಣ್ಣದ ಲೋಕ ಸರ್ ಇದು ಸರ್. ನಮ್ಮ ಸಮಾಜನ ಯಾರ ಕೈಲಿ ತಿದ್ದಕ್ಕಾಗಲ್ಲ ಸರ್. ಯಾಕಂದರೆ ಸರ್, ವಿಶ್ವಗುರು ಬಸವಣ್ಣನ ಕೈಲೇ ನಮ್ಮ ಸಮಾಜ ಬದಲಾವಣೆ ಮಾಡೋಕ್ಕಾಗಲಿಲ್ಲ. ಡಾಕ್ಟರ್ BR Baba Saheb Ambedkar ಕೈಲೇ ನಮ್ಮ ಬದಲಾವಣೆ ಮಾಡೋಕ್ಕಾಗಲಿಲ್ಲ ನಮ್ಮ ಸಮಾಜನ.
ಗೊತ್ತಾಯ್ತಾ ಸರ್? ಎಂಥ ಮಹಾರಾಜರೇ ನಮ್ಮ ದೇಶ, ನಮ್ಮ ರಾಜ್ಯ ಆಳು ಹೋಗಿದ್ದಾರೆ ಸರ್. ಅವ್ರ ಕೈಲೇ ನಮ್ಮ ಸಮಾಜನ ಬದಲಾವಣೆ ಮಾಡೋಕ್ಕಾಗಿಲ್ಲ ಸರ್. ಇವು ಯಾವ ಕೆಲ್ಸಕ್ಕೆ ಬರದೇ ಇರೋವು, ಕೆಲಸ ಇಲ್ದಿರೋವು ಬಂದು ಕಂಪ್ಲೇಂಟ್ ಕೊಟ್ಟರೆ ಸಮಾಜ ಬದಲಾವಣೆ ಆಗ್ಬಿಡುತ್ತಾ ಸರ್? ಸಮಾಜ ಬದಲಾವಣೆ ಮಾಡೋಕ್ಕಾಗುತ್ತಾ ಸರ್? ಅದೇ ರಾಜ್ಯ ಆಳುವ, ದೇಶ ಆಳುವ ರಾಜನೇ ಇನ್ನು ದೇಶನ ರಾಜ್ಯನ ಸರಿಯಾಗಿ ಆಳ್ತಾ ಇಲ್ಲ ಅಂದರೆ ಇನ್ನು ಅಲ್ಲಿರ್ತಕ್ಕಂಥ ಮತ್ತು ಇವರು ಜನಗಳು, ಸೈನಿಕರು ಹೆಂಗೆ ಸರ್ ಸರಿಯಾಗಿರ್ತಾರೆ? ಅದರಿಂದ ಕಂಪ್ಲೇಂಟ್ ದಯವಿಟ್ಟು ತಗೊಳಕ್ಕೆ ಹೋಗಬೇಡಿ ಸರ್. ಇದೇನು ಮಹಾ ದೊಡ್ಡ ಅಪರಾಧನಲ್ಲ. ಅಲ್ಲಿ ಯಾರು ಒಂದೇ ಸರ್. ಹಿಂಗೆ ಲೆಕ್ಕಾಚಾರ ಆದರೆ ಈ ಸಿನಿಮಾಗಳಲ್ಲಿ ಹೆಣ್ಮಕ್ಳನ್ನ ರೇಪ್ ಮಾಡ್ತಾರಲ್ವ ಸರ್, ಆ ಸೀನ್ ಅವ್ರ ಮೇಲೆ ಯಾಕೆ ಸರ್ ಕಂಪ್ಲೇಂಟ್ ಕೊಡಲ್ಲ? ರೇಪ್ ಮಾಡ್ದ ಮೇಲೆ ಅದು ಸಿನಿಮಾ ತಾನೇ, ಸಿನಿಮಾ ಇದು ಒಂದು ರಿಯಾಲಿಟಿ ಶೋ ಅಲ್ವಾ? ರಿಯಾಲಿಟಿ ಶೋ ಥರ ನೋಡಬೇಕು. ಅದನ್ನ ಯಾಕೆ ಸೀರಿಯಸ್ ತಗೊಂಡು ಏನೋ ನಮ್ಮ ಜಾತಿಗೆ ಅವಮಾನ ಆಗೋಯ್ತು, ಅವ್ರ ಜಾತಿಗೆ ಅವಮಾನ ಆಗೋಯ್ತು, ಈ ರೀತಿಲಿ ಬೀದಿಲಿ ನಿಂತ್ಕೊಂಡು ಓ ಅಂತಂದೇಳಿ ಭಯ ಪಡ್ಕೊತವೆ ಸರ್. ಅವ್ರಿಗಂತೂ ನಿಜವಾಗ್ಲೂ ಏನೂ ಕೆಲಸ ಇಲ್ಲ. ಯಾಕಂದರೆ ಇವು ಅವರೇನು ಯಾರು ಕೂಡ ಇಲ್ಲಿ ಕಂಪ್ಲೇಂಟ್ ಕೊಡೋರು ಸಾಚೆಗಳಲ್ಲ ಸರ್. ಈ ಭೂಮಿ ಮೇಲೂ ಕೂಡ ಯಾರು ಕೂಡ ಸಾಚೆಗಳಲ್ಲ ಸರ್. ಯಾರೂ ಸಾಚೆ ಅಲ್ಲ. ಯಾರ ಮೇಲೆ ಕಂಪ್ಲೇಂಟ್ ಕೊಡಲಿ ಸರ್, ಅಶ್ವಿನಿ ಗೌಡ ಮೇಲೆ ಕಂಪ್ಲೇಂಟ್ ಕೊಡಲಿ, ಇನ್ನು ಯಾರ ಮೇಲೆ ಕಂಪ್ಲೇಂಟ್, ರಘು ಮೇಲೆ ಕಂಪ್ಲೇಂಟ್ ಕೊಡಲಿ, ತಗೋಬೇಡಿ ಸರ್. ಅದು ಸೀರಿಯಸ್ ಮ್ಯಾಟ್ರೇ ಅಲ್ಲ ಸರ್, ಅದು ಕಾಮಿಡಿ. ಜನಗಳು ಕಾಮಿಡಿನ ಸೀರಿಯಸ್ ಆಗಿ ತಗೊಂತಾರೆ, ಸೀರಿಯಸ್ ಆಗಿರೋ ಮ್ಯಾಟ್ರನ್ನ ಕಾಮಿಡಿಯಾಗಿ ತಗೊಂತ ಇದ್ದಾರೆ. ಇದು ನಮ್ಮ ಮೆಂಟಾಲಿಟಿ ಜನಗಳದು. ನಮ್ಮ ಜನಗಳು ಮೆಂಟಾಲಿಟಿ ಹಂಗಿದೆ. ಜನಗಳಿಗೆ ನೋಡಿ ಸರ್, ಒಳ್ಳೆ ಸೌಕರ್ಯಗಳು ಬೇಕಾಗಿಲ್ಲ, ಒಳ್ಳೆ ಸೌಲಭ್ಯಗಳು ಬೇಕಾಗಿಲ್ಲ, ಒಳ್ಳೆ ಆಡಳಿತ ಬೇಕಾಗಿಲ್ಲ, ಒಳ್ಳೆ ರಸ್ತೆ ಬೇಕಾಗಿಲ್ಲ, ಒಳ್ಳೆ ಆಸ್ಪತ್ರೆಗಳು ಬೇಕಾಗಿಲ್ಲ, ಒಳ್ಳೆ ಸರ್ಕಾರಿ ಕಾಲೇಜುಗಳು ಬೇಕಾಗಿಲ್ಲ, ಒಳ್ಳೆ ಸರ್ಕಾರಿ ಆಸ್ಪತ್ರೆಗಳು ಬೇಕಾಗಿಲ್ಲ. ಯಾವ್ದು ಸರ್ ಈ ಕಿತ್ತೋಗಿರೋ ಕಾರ್ಯಕ್ರಮದ ಬಗ್ಗೆ ಹೋರಾಟ ಮಾಡ್ಕೊಂಡು ಕೆಲಸಕ್ಕೆ ಬರ್ದಾರೋ ಸರ್? ಇವೆಲ್ಲ ಬರೀ ಪ್ರಚಾರ ಸರ್. ಇದು ಪ್ರಚಾರ. ಅಲ್ಲಿ ಅವ್ರಿಗೂ ಪ್ರಚಾರ ಸಿಗ್ತಾ ಇದೆ, ಇಲ್ಲಿ ಅವ್ರ ವಿರುದ್ಧ ಹೋರಾಟ ಮಾಡಿದರೆ ಇಲ್ಲಿ ಪ್ರಚಾರ ಸಿಗ್ತಾ ಇದೆ ಸರ್. ಇಲ್ಲಿ ಕೆಲವೆಲ್ಲ ಒಳಗಡೆ ಇರೋರ ಬಗ್ಗೆ ಮಾತಾಡ್ತವೆ, ಏನೂ ಪ್ರಯೋಜನ ಇಲ್ಲ ಸರ್. ಯಾಕಂದರೆ ಹೊರಗಡೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಅವರಿಗೆ. ಏನೇನಾಗುತ್ತೆ, ಯಾರ್ಯಾರು ಏನೇನು ಮಾತಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಸುಮ್ಮನೆ ಏನು ಮೊಬೈಲ್ ಐತೆ ಅಂದ್ಬಿಟ್ಟು ಏನು ವೈಕಂತವೆ, ದಿನ ಬೆಳಗ್ಗೆ ಯಾರು ವೈಕಂತವೆ, ಅವು ಹಂಗಂದು, ಇವು ಹಿಂಗಂತು, ಅದು ಹಂಗಂತು, ಏನು ಅವ್ರ ಮನುಷ್ಯ ದುರಂಕಾರಿ, ಹಿಂಗೆಲ್ಲ ಮಾತಾಡ್ತವೆ. ಈ ಅದೇ ಕೆಲಸನೇ ಅವ್ರಿಗೆ ಬೈಯೋ ಕೆಲಸನೇ. ಯಾವ್ದಾರು ಒಳ್ಳೆ ಕೆಲಸ ಕೊಟ್ಟರೆ ಅವ್ರಿಗೂ ಒಳ್ಳೇದಾಗುತ್ತೆ. ಅವ್ರು ಕಷ್ಟ ಇದ್ದವ್ರಿಗೆ ಒಳ್ಳೇದು ಮಾಡಿದ್ರು ಅವ್ರು ನೆನೆಸ್ಕೊತಾರೆ. ಅದು ಬಿಟ್ಟು ಅವರೆಲ್ಲ ಪಾಪ ಒಳಗಡೆವ್ರೆ, ಒಳಗಡೆ ಏನು ಗೊತ್ತಾಗುತ್ತೆ ಇಲ್ಲಿ? ಯಾರು ನಮಗೇನಂದರು, ಯಾರು ಬೈದರು, ಏನೂ ಗೊತ್ತಾಗಲ್ಲ ಸರ್. ರಾಮನಗರ ಜಿಲ್ಲೆ ಪೊಲೀಸ್ನವರೇ, ದಯವಿಟ್ಟು ಬಿಗ್ ಬಾಸ್ ಒಳಗಡೆ ಇರ್ತಕ್ಕಂಥ ಏನು ಸ್ಪರ್ಧೆಗಳ ಮೇಲೆ ಯಾರಾದರೂ ಕೇಸ್ ಹಾಕಕ್ಕೆ ಬಂದರೆ ದಯವಿಟ್ಟು ಕೇಸ್ ತಗೊಳಕ್ಕೆ ಹೋಗಬೇಡಿ ಸರ್. ಅವರು ಕೇಸ್ ಕೊಡೋಕೆ ಬಂದರೆ ಏನು ಸಾಚೆಗೊಳ್ಳಲ್ಲ ಸರ್. ಎಲ್ಲರಿಗೂ ಒಂದೇ ನ್ಯಾಯ ಸರ್, ಎಲ್ಲರಿಗೂ ಒಂದೇ ನ್ಯಾಯ ಅನ್ನಂಗಿದ್ರೆ ಕೇಸ್ ತಗೋಬೇಡಿ ಸರ್. ಎಲ್ಲರಿಗಿಲ್ಲಪ್ಪ, ಬೇರೆ ಬೇರೆ ಒಬ್ಬೊಬ್ರಿಗೆ ಒಂದೊಂದು ಐತೆ ಅಂದ್ರೆ ತಗೊಳ್ಳಿ ಸರ್, ಏನು ಮಾಡೋಕ್ಕಾಗಲ್ಲ, ನಾವು ತಗೊಳ್ಳಿ ಸರ್. ಇದಕ್ಕೆ ಯಾವುದೇ ಕಾರಣಕ್ಕೂ ಈ ಏನು ಕಂಪ್ಲೇಂಟ್ ಕೊಟ್ಟವ್ರಿಗೆ ಅವ್ರು ಏನು ಕೆಲಸ ಇಲ್ಲ ಸರ್. ಹಿಂಗೆ ಓದ್ತಾ ಹೊಡ್ಕೊಂಡೆ ಜೀವನ ಮಾಡ್ತಾಯಿದ್ದಾರೆ ಸರ್, ಓದ್ತಾ ಹೊಡ್ಕೊಂಡೆ ಜೀವನ ಮಾಡ್ತಾಯಿದ್ದಾರೆ. ಒಂದು ಮೈ ಬಗ್ಸಿ ಕೆಲಸ ಮಾಡ್ತಾ ಇಲ್ಲ. ಇವ್ರ ಜೀವನ ಹೆಂಗೆ ನಡೀತಾ ಇದೆ? ನೀವು ಅದನ್ನು ಪ್ರಶ್ನೆ ಮಾಡಿ ಫಸ್ಟು. ನೀವೇನು ಮಾಡ್ತಾ ಇದ್ದೀರಿ, ಏನು ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಜೀವನಕ್ಕೆ ಹೆಂಗೆ ಆದಾಯ ಬರ್ತಾ ಇದೆ, ಆಮೇಲೆ ಜೀವನ ಹೆಂಗೆ ನಡೆಸ್ತಾ ಇದ್ದೀರಿ, ಅದನ್ನು ಕೇಳ್ಬಿಟ್ಟು ಕಂಪ್ಲೇಂಟ್ ತಗೊಳ್ಳಿ ಸರ್. ನೋಡೋಣ, ಇವ್ರು ಕಂಪ್ಲೇಂಟ್ ಕೊಡೋಕೆ ಬಂದವರು ಬೇಕಾದಷ್ಟು ಸಮಸ್ಯೆಗಳಿವೆ ಸರ್. ರಸ್ತೆಗಳು ಇಲ್ಲ, ಆಸ್ಪತ್ರೆಗಳು ಇಲ್ಲ, ಸರ್ಕಾರಿ ಸ್ಕೂಲ್ಗಳು ಮುಚ್ಚುತ್ತಾ ಇದ್ದಾರೆ ಸರ್. ಆ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಕೇಳೋಕ್ಕಳಿ ಸರ್ ಇದನ್ನು ಬಂದು. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಇದು ಕಂಪ್ಲೇಂಟೇ ಅಲ್ಲ, ಕಂಪ್ಲೇಂಟ್ ಕೊಡೋರು ದೊಡ್ಡ ಮೂರ್ಖರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.